ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಕೆಲವು ಜನ ಏನ್ ಗೊತ್ತಾ, ಬಾಯಲ್ಲಿ ಸ್ಮೆಲ್ ಬರುತ್ತೆ ಅಂದ್ರೆ ಅಲ್ಲಿ ಮೂವತ್ ಸರಿ ಉಜ್ತಾರೆ. ಆಕ್ಚುಲಿ ಒಂದು ಕಫ ಕಟ್ಕೊಂಡಿರುತ್ತೆ, ಅದಕ್ಕೂ ಸ್ಮೆಲ್ ಬರುತ್ತೆ. ಒಂದು ಹೊಟ್ಟೆ ಕೆಟ್ಟೋಗ್ ಬರುತ್ತೆ, ಅದಕ್ಕೂ ಸ್ಮೆಲ್ ಬರುತ್ತೆ. ಇನ್ನೊಂದು ಹೊಟ್ಟೆಯಲ್ಲಿ ಗಾಯ ಆಗಿರುತ್ತೆ, ಅದಕ್ಕೂ ಸ್ಮೆಲ್ ಬರುತ್ತೆ. ಇನ್ನೊಂದು ಮಲ ವಿಸರ್ಜನೆ ಮಾಡಿರಲ್ಲ, ಅದಕ್ಕೂ ಸ್ಮೆಲ್ ಬರುತ್ತೆ. ಇದು ಕೆಳಗಡೆ ಪಿಲ್ಲರ್ ಇದೆಯಲ್ಲ, ಈ ಬೇರು, ಹೊಟ್ಟೆ ಬೇರು, ಅದನ್ನ ನೀವು ಕಡಿಮೆ ಮಾಡ್ಬಿಟ್ರೆ ನಿಮ್ಗೆ ಎಲ್ಲಾ ಪ್ರಾಬ್ಲಮ್ ಸಾಲು. ಯಾವ್ದು ಹಲ್ಲು ಉಜ್ಜಕ್ಕೆ ಇಲ್ಲ. ಯಾವ್ದನ ಪ್ರಾಣಿ ಹಲ್ಲು ಉಜ್ಜುತ್ತಾ? ನಾಯಿಗೆ ಎಷ್ಟು ಮುದ್ದಾಡ್ತೀವಿ, ನಾಯಿ ಮೊಕಾಲ ಬಂದ್ ನೆಕ್ಕುತ್ತೆ, ಸ್ಮೆಲ್ ಇದೆಯಾ ಅದಕ್ಕೆ? ಡೈಲಿ ಬ್ರಷ್ ಮಾಡುತ್ತಾ ಅದು? ಡೈಲಿ ನಮ್ ತರ ಟ್ಯಾಬ್ಲೆಟ್ ತಗೊಳುತ್ತಾ? ನಮ್ ತರ ಲೀಟರ್ ಗಟ್ಲೆ ನೀರ್ ಕುಡಿತಾ ಇದೆಯಾ? ಅದ್ರ ಹತ್ರ ಸ್ಮೆಲ್ ಇದೆಯಾ? ಏನು ಇಲ್ಲ. ಯಾಕೆ ಹೇಳಿ, ಯಾಕೆ ಹೇಳಿ ನೋಡೋಣ. ಹೊಟ್ಟೆ ಹಸ್ದಾಗ ಊಟ ಮಾಡುತ್ತೆ, ಬಾಯಾರಿಕೆ ಆದ್ರೆ ನಿಮ್ ಮನೆ ಬಂದ್ ಮುಂದೆ ನಿಂತ್ಕೊಳ್ಳುತ್ತೆ. ಯಾವ ಒಬ್ಬ ಮನುಷ್ಯ ಹೊಟ್ಟೆ ಹಸ್ದಾಗ ಊಟ ಮಾಡ್ತಾನೋ ಅಂತವ್ರಿಗೆ ಕಾಯಿಲೆ ಬರಲ್ಲ. ಉದಾಹರಣೆಗೆ ಸರ್ ಎಂ ವಿಶ್ವೇಶ್ವರಯ್ಯ, ಮಹಾಶಿಲ್ಪಿನೇ ಅವರು, ನೂರಾ ಮೂರು ವರ್ಷ ಬದುಕಿದ್ರು. ಅವ್ರ ಆರೋಗ್ಯದ ಗುಟ್ಟೇನು? ಹೊಟ್ಟೆ ಹಸ್ದಾಗ ಊಟ ಮಾಡ್ತಾ ಇದ್ರು, ಬಾಯಾರಿಕೆ ಆದ್ರೆ ತಿಂತಾ ಇದ್ರು. ಏನ್ ಟೆನ್ಷನ್ ಒಂದ ತಲೆ ಮೇಲೆ ಏನು ತಲೆ ಮೇಲೆ ಕಲ್ಲು ಹೊತ್ಕೊಂಡು ಓಡಾಡ್ತಾ ಇದ್ರ? ಇನ್ನು ಅವ್ರನ್ನ ಹುಡ್ಕೊಂಡೆ ಫಾರಿನರ್ಸ್ ಎಲ್ಲ ಓಡ್ ಬರೋರು, ವಿಶೇ ವೇರ್ is the Visvesvaraya ಅಂತ. ಯಾಕೆ ಹೇಳಿ? ಆ ತರ ಕೊಟ್ಟಿದ್ರು ಕೆಲಸ ಅವ್ರು. ಸೊ ಹಂಗಾಗಿ ಟೆನ್ಷನ್ ಇರಬಾರ್ದು, ನಾವು ಚೆನ್ನಾಗಿ ಬದುಕಬೇಕು ಅಂದ್ರೆ ಹೊಟ್ಟೆ ಹಸ್ದಾಗ ಊಟ ಮಾಡ್ರಿ, ಬಾಯಾರಿಕೆ ಆದ್ರೆ ನೀರ್ ಕುಡಿ. ಸಿಂಪಲ್, ಇದೇನು ಮಾಡಲ್ಲ. ನಿಮ್ಗೆ ಔಷಧಿ ಬೇಕಾದಲ್ಲಿ ಕೆಳಗಡೆ ನಂಬರ್ ಬರ್ತಾ ಇದೆ, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಔಷಧಿನೂ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಲೈಕ್ ಮಾಡಿ, ಹತ್ತಾರು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡಿ ನಮ್ಮ ಚಾನಲ್ನ. ಇಲ್ಲಿ ತನಕ ನಮ್ಮ ವಿಡಿಯೋವನ್ನ ವೀಕ್ಷಣೆ ಮಾಡೋದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.